ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಸ್ನೇಹಿತರ ಬಳಗ ಅಧ್ಯಕ್ಷರು ಅಬ್ದುಲ್ ರೆಹಮಾನ್ ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿ ಪಡೆದರು. ಏಷ್ಯಾ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ Academy Reality Book of World Record Hosur Tamil Nadu. ಸೇವೆನೇ ಸೌಭಾಗ್ಯ ಎಂದು ನುಡಿದ ಅಬ್ದುಲ್ ರೆಹಮಾನ್ ಕಳೆದ 9 ವರ್ಷಗಳಿಂದ ನಿರಂತರ ಸಮಾಜ ಸೇವೆಯಲ್ಲಿ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಸುಮಾರು 4500 ಜನರಿಗೆ ಸೇವೆಯನ್ನ ಈ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ಮಾಡುವುದಕ್ಕೆ ಪ್ರೇರಣೆಯಾದ ವಿವೇಕಾನಂದ ಸೇವಾ ಆಶ್ರಮ ಬೆಂಗಳೂರು ಇವರು 2018 ಡಿಸೆಂಬರ್ 24ರಂದು ಕೂಡ್ಲಿಗಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸುವುದಕ್ಕೆ ಬಂದಾಗ ನಾನು ಸಹ ಅವರ ಜೊತೆಯಲ್ಲಿ ಪ್ರತಿ ಹಳ್ಳಿಗಳಿಗೆ ಕಣ್ಣು ಪರೀಕ್ಷೆ ಮಾಡಿಸುತ್ತಾ ಹೋಗಿರುತ್ತೇನೆ ಅಂದುಕೊಂಡು ಒಂದು ದೃಶ್ಯದಿಂದ ನನ್ನ ಮನಸ್ಸು ಭಾರವಾಯಿತು. 40 ವರ್ಷ ಮಧ್ಯ ವಯಸ್ಸಿನ ಮನುಷ್ಯ ಕಣ್ಣು ಕಾಣಲ್ಲ, ದುಡ್ಡು ಇಲ್ಲ, ಹಣವಿಲ್ಲ ಎಂದು ಕಣ್ಣು ಕಳೆದುಕೊಂಡು ಕುಂತಿರುವ ದೃಶ್ಯ ನನ್ನ ಮನಸ್ಸಿಗೆ ನೋವು ಎನಿಸಿತು. ಅಂದು ನಿರಂತರ ಸೇವೆ ಕೊಡುವ ಶಪಥವನ್ನ ಮಾಡಿದೆ. ಇಂದಿನವರೆಗೂ ನಿರಂತರ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನ ಹಮ್ಮಿಕೊಂಡು ಬಂದಿರುತ್ತೇನೆ. ಹಾಗೂ ಸೀಳು ತುಟಿ ಮತ್ತು ಸೀಗಳ ಅಂಗಳ ಉಚಿತ ಶಸ್ತ್ರಚಿಕಿತ್ಸೆ ಸುಮಾರು 40 ಜನರು ಮಕ್ಕಳಿಗೆ ಮಹಾವೀರ್ ಜೈನ್ ಆಸ್ಪತ್ರೆ ಬೆಂಗಳೂರಿನಲ್ಲಿ ಶಸ್ತ್ರಚಿಕಿತ್ಸೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಮತ್ತು ಬಡ ಹೆಣ್ಣು ಮಕ್ಕಳ ಮದುವೆಗೆ ಆರ್ಥಿಕ ಸಹಾಯ, ಇನ್ನು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮತ್ತು ಕರೋನಾ ಸಂದರ್ಭದಲ್ಲಿ ಅವರ ತಂದೆ ತಾಯಿನ ನೆನಪಾರ್ಥಕವಾಗಿ ಆಕ್ಸಿಜನ್ ಮೀಟರ್ ಮತ್ತು ಆಹಾರ ಕಿಟ್ಗಳನ್ನು ಕೊಡುವುದರ ಮೂಲಕ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಚ್ಚಳಿಯದ ನಾಯಕ ಭಗವಂತ ಇವರಿಗೆ ಇವರ ಪರಿವಾರದವರಿಗೆ ಆರೋಗ್ಯ ಆಯುಷ್ಯ ಪ್ರಾರ್ಥಿಸಲಿ ಎಂದು ಸ್ನೇಹಿತರು ಅಬ್ದುಲ್ ವಾಹಿದ್, ಜಬ್ಬಾರ್, ಮಹಮ್ಮದ್ ನಹೀಂ, ಮಹೇಶ್, ಫಯಾಜ್, ಹನ್ಮೇಶ್, ಕೂಡ್ಲಿಗಿಯ ಎಲ್ಲ ಸಮಾನ ಮನಸ್ಕರು ಹಾಗೂ ಅಭಿಮಾನಿಗಳು, ಹಿತೈಷಿಗಳು, ಸಂಬಂಧಿಕರು, ಅಣ್ಣ ತಮ್ಮಂದಿರಿಂದ ಮತ್ತಿತರರು ಅಭಿನಂದಿಸಿದರು. ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.
ರೆಹಮಾನ್ ರವರಿಗೆ to receive honorary doctorate in the field of social service. ಜೋರಾದ ಚಪ್ಪಾಳೆ ಬರಲಿ ಅಬ್ದುಲ್ ರೆಹಮಾನ್ ರವರಿಗೆ. ನೆಕ್ಸ್ಟ್ ಸುರೇಶ ಎನ್. ಸುರೇಶ ಎನ್ ರವರು ವೇದಿಕೆ ಹತ್ರ ಬರಬೇಕು. ಅವರಾದ ನಂತರ ಸುಧಾಕರ್ ನಾರಾಯಣ್.
ಆರಾಮ್ಸೆ ಆರಾಮ್ಸೆ.
ಮಡಗುಂಡಿ ಅವರು ವೇದಿಕೆ ಹತ್ರ ಬರಬೇಕು. MN Venkatesha Subrao, Santosh, Shilpi KV Satish, KM Nagendra.
ಸಾಮ್ನೆ ಕಾ ಫಯಾಜ್.
ಅಭಿನಂದನೆಗಳು ಸರ್, ತಮಗೆ ಇವತ್ತು ಡಾಕ್ಟರೇಟ್ ಪದವಿ ಪ್ರಶಸ್ತಿ ಸಿಗ್ತಾ ಇದೆ. ಇದರ ಬಗ್ಗೆ ನಿಮಗೆ ಏನ್ ಅನಿಸ್ತಾ ಇದೆ ಸರ್?
ಸರ್, ಸೇವೆ ಅನ್ನೋದು ಎಲ್ಲದಕ್ಕಿಂತ ಮೊಟ್ಟ ಮೊದಲನಾಗಿ ಏಕದೈವನಾದನ ಅಲ್ಲಾಹನನ್ನು ನೆನೆಸುತ್ತಾ ಸೇವೆ ಎನ್ನುವುದೇ ಒಂದು ಸೌಭಾಗ್ಯ. ಪರೋಪಕಾರಂ ಇದಂ ಶರೀರಂ ಅಂತ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿಯನ್ನ ಒಂದು ಧ್ಯೇಯ ವಾಕ್ಯದಿಂದ ನಾವು ಕಳೆದ 9 ವರ್ಷಗಳಿಂದ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಸರ್.
ಕಾರಣ ಇಷ್ಟೇನೆ ಸರ್, ಈ ಭೂಮಿ ಮೇಲೆ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ಸಂದೇಶದಿಂದ ನಾವು ಈ ಒಂದು ಸೇವೆಯನ್ನು ನಡ್ತಾ ಇದ್ದೀವಿ ಸರ್.
ಸೈಲೆಂಟ್ ಆಗಿರಿ, ಶಬ್ದ ಮಾಡಬೇಡಿ.
ಸರ್, ಕೂಡ್ಲಿಗಿಯಲ್ಲಿ ಹಲವಾರು ರೀತಿಯ ನೀವು ಸೇವೆಯನ್ನ ನೀಡ್ತಾ ಇದ್ದೀರಿ ಸರ್. ಈ ಸಮಾಜ ಸೇವೆ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಹೇಗೆ ಸಿಕ್ತು ಸರ್?
ಧನುಷ್ ನಾಯ್ಡು ಅವರು
ಸರ್, ಒಳ್ಳೆ ಮಾತು ಕೇಳಿದ್ರಿ ಇವತ್ತು ನೀವು ನನಗೆ. ನಾವು 2018 ಡಿಸೆಂಬರ್ 24ನೇ ತಾರೀಕು ನನಗೆ ಜೀವನದಲ್ಲಿ ಬಹಳ ದೊಡ್ಡ ಒಂದು ದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಅವತ್ತಿನ ದಿನ ನಾವು ಬೆಂಗಳೂರಿನ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಒಂದು ಟೀಮ್ ಬಂದಿತ್ತು ಸೇವೆ ಮಾಡೋದಕ್ಕೆ.
ಜೋರಾಗಿ ಚಪ್ಪಾಳೆ ಬರಲಿ,
ಆ ಸೇವೆ ಜೊತೆಯಲ್ಲಿ ನಾವು ಕೂಡ ಪ್ರತಿ ಹಳ್ಳಿ ಸರ್ವೆ ಮಾಡೋ ಟೈಮ್ನಲ್ಲಿ ನಮಗೆ ಆ ಒಂದು ಶಿವಪುರ
ಜೋರಾದ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ.
ಗ್ರಾಮದಲ್ಲಿ ಗೊಲ್ಲರಟ್ಟಿ ಅಂತ ಒಂದು ಹಟ್ಟಿಯಲ್ಲಿ ಒಂದು 40 ವರ್ಷದ ಮಧ್ಯ ವಯಸ್ಸಿನವರು ಕಣ್ಣು ಕಾಣಲ್ಲ ಅನ್ನೋ ಒಂದು ಕುಂತಿದ್ರು.
ಧನುಷ್ ನಾಯ್ಡು ಅವರು ಬಂದಿದ್ದೀರಾ? ಅದಾದ್ಮೇಲೆ ರವೀಶ್ HR, ಕೊನೆಯದಾಗಿ ರವೀಶ್ HR ವೇದಿಕೆ ಹತ್ರ ಬರಬೇಕು.
ನಾವೆಲ್ಲ ಡಾಕ್ಟರ್ಸ್ ಎಲ್ಲ ಕರ್ಕೊಂಡು ಹೋದಾಗ ಅವ್ರು ಹೇಳಿದ್ರು, ಸರ್ ಇವ್ರು ಕೆಲಸ ಮಾಡಿ ಇವ್ರಿಗೆ ಕಣ್ಣು ಕಾಣುತ್ತೆ, ಇವ್ರಿಗೆ ಆಪರೇಷನ್ ಮಾಡಿದ್ರೆ ಕಣ್ಣು ಬರುತ್ತೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಸರ್ ನಾನು ತೋರ್ಸೋದಕ್ಕೆ ದುಡ್ಡಿಲ್ಲ ಅಂತ.
ರವೀಶ್ ಅವರು ಯಾರು? ನಿಂತಿರಿ ಸರ್, ಯಾರು ನಿಂತಿರಿ ಸರ್? ಜೋರಾಗಿ ಚಪ್ಪಾಳೆ ಬರಲಿ ಸ್ವಾಮಿಗಳಿಗೆ.
ದುಡ್ಡಿಲ್ಲ ಅನ್ನೋ ಒಂದು ನೋವು ನನ್ನ ಮನಸ್ಸಿಗೆ ಮುಟ್ಟಿತ್ತು ಸರ್. ಹಾಗಾಗಿ ನಾನು ಅವತ್ತೇ ನಾನು ಶಬ್ದ ಮಾಡಿದೆ, ನಾನು ಇರೋವರೆಗೂ ಒಂದು ಸಮಾಜ ಸೇವೆ ಮಾಡ್ತೀನಿ, ಮಾಡ್ಬೇಕಂತ ನಾನು ಅನ್ಸಿತ್ತು ಸರ್ ಅವತ್ತಿನ ದಿನ.
Mister Ravish, next I welcome to Mister Ravish HR to receive honorary doctorate in the field of
sir, ಯಾವ ರೀತಿ ಸಮಾಜ ಸೇವೆ ನೀವು ಮಾಡಿದ್ದೀರಿ ಸರ್?
ಸರ್, ನಾವು ಕಳೆದ 9 ವರ್ಷಗಳಿಂದ ಸುಮಾರು 4500 ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಕೂಡ ಮಾಡಿಸಿದ್ದೀವಿ.
social service and journalism. ಕೊನೆಯದಾಗಿ ಸರ್ ಬನ್ನಿ, ಮುಂದಿನ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಬನ್ನಿ ದಯವಿಟ್ಟು ಬನ್ನಿ ಬನ್ನಿ
ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಸ್ಪೀಚ್, ಆಮೇಲೆ ಕ್ಲಫ್ ಲೀಫ್ ಅಂದ್ರೆ ಸೀಳು ತುಟಿ ಮತ್ತು ಸೀಳು ಅಂಗಳ ಒಂದು
ಬನ್ನಿ ಸರ್, ಮುಂದಿನ ಪ್ರಶಸ್ತಿ ಪುರಸ್ಕೃತರು ಕಾಯ್ತಾ ಇದ್ದಾರೆ, ದಯವಿಟ್ಟು.
ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತೀವಿ. ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ ಈ ಒಂದು ಸೇವೆ ಕೂಡ ನಡೀತಾ ಇದ್ದೀವಿ.
ಮಿಸ್ಟರ್ ರವೀಶ್ HR ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೀನಿ.
ಮುಂದಿನ ದಿನಗಳು ನಾವು ನಿರಂತರವಾಗಿ ನಮ್ಮ ಸೇವೆ ಇರ್ತದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದೀವಿ.
ಸರ್, ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು. ಇದೇ ರೀತಿ ಸಮಾಜ ಸೇವೆ ಮಾಡಿ ಇನ್ನೂ ಉನ್ನತ ಸ್ಥಾನದಲ್ಲಿ ನೀವು ಬರ್ಲಿ, ಹಲವಾರು ಪ್ರಶಸ್ತಿಗಳನ್ನ ಹುಡ್ಕೊಂಡ್ ಬರ್ಲಿ ಅಂತ ನಾವು ಎಲ್ಲರ ಪರವಾಗಿ ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ ಸರ್.
ಜೋರಾದ ಚಪ್ಪಾಳೆ ರವೀಶ್ HR ಅವರಿಗೆ the field of social service.
ಮತ್ತೊಮ್ಮೆ ಅಭಿನಂದನೆಗಳು sir, doctorate ಪಡೆದಿದ್ದಕ್ಕೆ.
Thank you sir, thank you sir, thank you sir. ಇವತ್ತು ನನಗೆ ಡಾಕ್ಟರೇಟ್ ಬಂದಿರೋದಕ್ಕಿಂತ ಖುಷಿ ಏನ್ ಅನ್ಸ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನನಗೇನಾದ್ರೂ ಡಾಕ್ಟರೇಟ್ ಬಂದಿದೆ ಅಂತ ಹೇಳಿದ್ರೆ ಅದು ಸಮಾಜ ಸೇವೆಯಿಂದಲೇ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
Reality Book of World Record ಅಥವಾ ಆನರರಿ ಡಾಕ್ಟರೇಟ್ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ಹೆಸರು ರವಿ ಕೋಟೀಶ್ವರಿ ಅಂತ ಹೇಳಿ.
ನಾನು ಎಲ್ಲಾ ಜನರಲ್ಲಿ ಒಂದು ಮನವಿ, ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಸಮಾಜ ಸೇವೆ ಮಾಡುವಂತ ಮನಸ್ಥಿತಿ ಬೆಳೆಸ್ಕೊಳ್ರಿ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Reality Book of World Record
ಆ ಮನಸ್ಥಿತಿ ಬೆಳೆಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ
Asian International Cultural Research Academy
ನಿಜ ಸರ್.
ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಈ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
American Peace Wisdom ಯೂನಿವರ್ಸಿಟಿಯ ಆನರರಿ ಡಾಕ್ಟರೇಟ್ ಬೇಕು ಅಂತಂದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು, ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ನಮಸ್ಕಾರ. ಅಸ್ಸಲಾಂ ಅಲೈಕುಂ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಈಗ ಗ್ರೂಪ್ ಫೋಟೋ ಇರುತ್ತೆ.